ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ವಿಶೇಷವಾದಂಥ ಕೆಲವೊಂದಿಷ್ಟು ಮಾಹಿತಿಗಳನ್ನು ತಿಳಿಸ್ತಾ ಇದ್ದೇನೆ. ಯಾರಿಗೆ ಸಂತಾನ ಫಲ ಇಲ್ಲ, ನಾಗದೋಷದ ಪ್ರಭಾವ, ವ್ಯಾಪಾರ ವ್ಯವಹಾರಗಳಲ್ಲಿ ಅಡ್ಡಿ ಆತಂಕ ಇರ್ತಕ್ಕಂಥವರು ಭಾನುವಾರ ನಾಲ್ಕೂವರೆಯಿಂದ ಆರು ಗಂಟೆ, ಮಂಗಳವಾರ ಮೂರರಿಂದ ನಾಲ್ಕೂವರೆ, ಶುಕ್ರವಾರ ಬೆಳಗ್ಗೆ ಹತ್ತುವರೆಯಿಂದ ಹನ್ನೆರಡು ಗಂಟೆಯ ರಾಹುಕಾಲಗಳ ಸಮಯದಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ ಅಥವಾ ದುರ್ಗಾದೇವಿ, ಶ್ರೀ ಚಾಮುಂಡೇಶ್ವರಿ ದೇವಿ ಅಥವಾ ಶ್ರೀ ಬನಶಂಕರಿ ದೇವಿ ಅಮ್ಮನವರ ದೇವಸ್ಥಾನಗಳಲ್ಲಿ ವಿಶೇಷವಾಗಿ ಕೆಂಪು ಹೂಗಳನ್ನು ಅರ್ಪಣೆ ಮಾಡಿ ನಿಂಬೆಹಣ್ಣಿನ ಹಾರ ಹಾಕಿಸಿ ಅಥವಾ ನಿಂಬೆಹಣ್ಣಿನ ಆರತಿಯನ್ನು ಮಾಡಿಸಿ ಒಂಬತ್ತು ಸುತ್ತು ಪ್ರದಕ್ಷಿಣೆ ಹಾಕಿ ನಿಮ್ಮ ಕಷ್ಟಗಳ ನಿವಾರಣೆಗೆ ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇಪ್ಪತ್ತೊಂದು ವಾರಗಳ ಕಾಲ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಪೂಜೆ ಕೊಡೋದ್ರಿಂದ ತುಂಬ ಉತ್ತಮವಾದಂಥ ಫಲಾಫಲಗಳು ನಿಮಗೆ ಸಿಗುತ್ತೆ. ಹಾಗೆ ಈ ಪೂಜೆ ಮಾಡಿಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ಯಾರ್ದಾದರೂ ಮನೆಗಳಲ್ಲಿ ಸೂತ್ಕ, ಮೈಲಿಗೆ ಇತ್ಯಾದಿ ಉಂಟಾದಂಥ ಒಂದು ಸಂದರ್ಭದಲ್ಲಿ ಆ ವಾರವನ್ನು ಒಂದು ವಾರ ಎಕ್ಸ್ಟ್ರಾ ಮಾಡಿಕೊಂಡು ಪೂಜೆ ಮಾಡಿಸೋದು ಬಹಳ ಉತ್ತಮ. ಇಲ್ಲಿ ಕೆಲವೊಂದು ಸಲ ಚೌಡೇಶ್ವರಿ ದೇವಸ್ಥಾನ ಅಥವಾ ದುರ್ಗಾದೇವಿ ದೇವಸ್ಥಾನ ಅಥವಾ ಚಾಮುಂಡೇಶ್ವರಿ ದೇವಸ್ಥಾನದ ಹತ್ರ ದೃಷ್ಟಿದೋಷ ನಿವಾರಣೆ ಮಾಡುವ ಸಾಧ್ಯತೆಗಳು ಇರ್ತದೆ. ಅಂಥವರು ಅಲ್ಲಿನ ಅರ್ಚಕರಿಂದ ತೆಂಗಿನಕಾಯನ್ನು ನಿವಳಿಸಿ ಈಡ್ಗಾಯಿ ಹೊಡಿತಕ್ಕಂಥದ್ದು, ಎಡಗಡೆ ಮೂರು ಸಲ, ಬಲಗಡೆ ಮೂರು ಸಲ, ಮುಂದೆ ಮೂರು ಸಲ ನಿವಳಿಸಿ ಈಡ್ಗಾಯಿ ಹೊಡಿತಕ್ಕಂಥದ್ದು ಉಂಟು. ಅಥವಾ ನಿಂಬೆಹಣ್ಣಿನಿಂದಲೂ ಇದೇ ರೀತಿಯಾಗಿ ದೃಷ್ಟಿ ತೆಗಿತಕ್ಕಂಥ ಅವಕಾಶಗಳು ಹೆಚ್ಚಾಗಿ ಇರ್ತದೆ. ಇನ್ನು ಕೆಲವೊಂದು ಕಡೆ ಚೌಡೇಶ್ವರಿ ದೇವಸ್ಥಾನದ ಹತ್ರ ಕೋಳಿ ಮೊಟ್ಟೆಯಿಂದಲೂ ದೃಷ್ಟಿದೋಷ ನಿವಾರಣೆ ಮಾಡುವ ಸಾಧ್ಯತೆಗಳು ಇರ್ತದೆ. ಯಾವ ಯಾವ ರೀತಿಯಾಗಿ ಪೂಜೆ ಮಾಡಿಸ್ತೀರೋ ಆ ರೀತಿಯಾಗಿ ಅಲ್ಲಿನ ನಿಮ್ಮ ದೃಷ್ಟಿದೋಷಕ್ಕೆ ಅಥವಾ ವ್ಯವಹಾರದ ತಡೆಗೆ ಪರಿಹಾರವನ್ನು ಮಾಡಿಕೊಂಡು ಪೂಜೆ ಮಾಡಿಸೋದು ಬಹಳ ಉತ್ತಮ. ಈ ಪೂಜೆ ಮಾಡಿಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ಶ್ರದ್ಧಾ, ಭಕ್ತಿ, ನಂಬಿಕೆ ಇರೋದು ಬಹಳ ಉತ್ತಮ. ಇನ್ನು ವಿಶೇಷವಾಗಿ ಮನುಷ್ಯನಿಗೆ ದಿನೇ ದಿನೇ ದರಿದ್ರ ಜಾಸ್ತಿ ಆಗ್ತಾ ಇರ್ತತೆ, ನಿದ್ದೆ, ಆಲಸ್ಯ, ಯಾವುದೇನೇ ಮಾಡಲಿಕ್ಕೋದ್ರೂ ಕೈ ಎತ್ತೋದಿಲ್ಲ, ಶುಭ ಫಲಗಳು ಸಿಗೋದಿಲ್ಲ. ಅಂತಹ ಒಂದು ಸಂದರ್ಭದಲ್ಲಿ ಶ್ರೀ ಶನಿ ಭಗವಾನವರಿಗೆ ನಲವತ್ತ ಎಂಟು ದಿನಗಳ ಕಾಲ ವಿಶೇಷವಾದಂಥ ಪೂಜೆ ಮಾಡಿಸೋದ್ರಿಂದ ಅಥವಾ ಪ್ರದಕ್ಷಿಣೆ ಹಾಕಿ ಪೂಜೆ ಕೊಡೋದ್ರಿಂದಲೂ ಸಹ ಶುಭ ಫಲ ನಿಮಗೆ ಸಿಗುತ್ತೆ. ಅಂದರೆ ಶನಿ ಪ್ರದೋಷ ಅಂತೇಳಿ ಕೆಲವೊಂದು ಕ್ಯಾಲೆಂಡ್ರುಗಳಲ್ಲಿ ಇರ್ತತೆ, ಅಥವಾ ಶುಕ್ಲ ಪಕ್ಷದ ಶನಿವಾರದಿಂದ ಪ್ರಾರಂಭ ಮಾಡಿ ನಲವತ್ತೆಂಟು ದಿನಗಳ ಕಾಲ ಶ್ರೀ ಶನಿ ಭಗವಾನರಿಗೆ ಎಳ್ಳು ಬತ್ತಿ ದೀಪ ಹಚ್ತಕ್ಕಂಥದ್ದು, ಕರ್ಪೂರ ಹಚ್ತಕ್ಕಂಥದ್ದು, ನಿಮ್ಮ ಕೈಲಿ ಆಗ್ತಕ್ಕಂಥ ಪೂಜೆಯನ್ನು ಕೊಟ್ಟು ಶ್ರದ್ಧಾಭಕ್ತಿಯಿಂದ ಎಂಟು ಸಾರಿ ಪ್ರದಕ್ಷಿಣೆ ಹಾಕಿ, ಪ್ರದಕ್ಷಿಣೆ ಆಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಓಂ ಶಂ ಶನೇಶ್ವರಾಯ ನಮಃ ಈ ಮಂತ್ರವನ್ನು ಜಪಿಸಿ ನಲವತ್ತೆಂಟು ದಿನಗಳ ಕಾಲ ಬನ್ನಿ ಪತ್ರೆ ಅಥವಾ ಬಿಲ್ವ ಪತ್ರೆಯನ್ನು ಅರ್ಪಣೆ ಮಾಡಿ ಆ ಭಗವಾನರಲ್ಲಿ ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಕಷ್ಟಗಳ ನಿವಾರಣೆಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೋಬೇಕಾಗುತ್ತೆ. ಶನಿ ಭಗವಾನರ ದೇವಸ್ಥಾನದಲ್ಲಿ ಅಡ್ಡಬೀಳ್ತಕ್ಕಂಥದ್ದು ಅಥವಾ ದೀರ್ಘ ದಂಡ ನಮಸ್ಕಾರ ಮಾಡೋದು ಉತ್ತಮವಾಗಿ ಇರೋದಿಲ್ಲ. ನಲವತ್ತೆಂಟನೇ ದಿನ ನಿಮಗೆ ಅವಶ್ಯಕತೆ ಇದ್ದಲ್ಲಿ ಎಳ್ಳೆಣ್ಣೆ ಅಭಿಷೇಕ ಮಾಡಿಸಿ ಅಥವಾ ಎಳ್ಳೆಣ್ಣೆ ದಾನ ಕೊಡಿ, ಅಥವಾ ಪೂಜಾ ಸಾಮಗ್ರಿಗಳನ್ನು ದಾನ ಕೊಡ್ಬೋದು, ಅಥವಾ ಎಂಟು ಕಪ್ಪು ವಸ್ತ್ರ ಅಥವಾ ನೀಲಿ ಬಣ್ಣದ ವಸ್ತ್ರ ಅದರ ಜೊತೆ ಪೂಜಾ ಸಾಮಗ್ರಿಗಳೊಂದಿಗೆ ದಾನ ಕೊಟ್ಟು ಸಿಹಿ ಪ್ರಸಾದವನ್ನು ಅಥವಾ ಎಳ್ಳಿನ ತಿಂಡಿಯ ಪ್ರಸಾದವನ್ನು ಅಲ್ಲಿನ ಬಂದಂಥ ಭಕ್ತಾದಿಗಳಿಗೆ ಹಂಚಿ ಆ ಭಗವಾನರಲ್ಲಿ ಪ್ರಾರ್ಥನೆ ಮಾಡಿಕೊಂಡಾಗಲೂ ಸಹ ನಿಮ್ಮ ಜೀವನದಲ್ಲಿ ಕೆಲವೊಂದು ಕಷ್ಟಗಳು ದೂರ ಆಗಿ ಉತ್ತಮ ಫಲಾಫಲಗಳು ಸಿಗ್ತವೆ. ಈ ಸಂದರ್ಭದಲ್ಲಿ ಶನಿವಾರಗಳಂದು ಕಟಿಂಗ್ ಮಾಡಿಸೋದು, ಶೇವಿಂಗ್ ಮಾಡಿಸೋದು, ಕಪ್ಪು ನೀಲಿ ವಸ್ತ್ರಧಾರಣೆ ಮಾಡ್ತಕ್ಕಂಥದ್ದು, ನಾನ್ ವೆಜ್ ತೆಗೆದುಕೊತಕ್ಕಂಥದ್ದು ಅಥವಾ ಬ್ಯಾಡ್ ಹ್ಯಾಬಿಟ್ಗಳಲ್ಲಿ ಮಾಡಿಕೊಂಡು ದೇವಸ್ಥಾನಕ್ಕೆ ಪೂಜೆಗೆ ಹೋಗೋ ಹಾಗಿಲ್ಲ. ನಲವತ್ತೆಂಟು ದಿನಗಳ ಕಾಲ ಶ್ರದ್ಧಾ ಭಕ್ತಿ ವ್ರತದ ನಿಯಮದ ಥರ ಪಾಲನೆ ಮಾಡಿ ಪೂಜೆಯನ್ನು ಕೊಡಬೇಕಾಗುತ್ತೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.